ನನ್ನ ಹತ್ರ ಈಗಾಗಲೇ ಇರೋದಕ್ಕೆ, ಭಗವಂತ ನನಗೆಲ್ಲ ಕೊಟ್ಟಿರೋದಕ್ಕೆ ನಾನು ಗ್ರೇಟ್ಫುಲ್ ಆಗಿಲ್ಲ, ಥ್ಯಾಂಕ್ಫುಲ್ ಆಗಿಲ್ಲ, ಗ್ರಾಟಿಟ್ಯೂಡ್ ನ ಇಟ್ಕೊಂಡಿಲ್ಲ ಅಂದ್ರೆ ಮುಂದೆ ನಾನು ಅವನಿಂದ ಏನನ್ನೂ ಬಯಸಕ್ಕಾಗಲ್ಲ, ಅವನು ನನಗೆ ಏನೂ ಕೊಡಲ್ಲ. ಸೈಂಟಿಫಿಕಲಿ ಮತ್ತೆ ಸ್ಪಿರಿಚುವಲಿ ಇದು ಪ್ರೂವ್ ಆಗಿರೋದು. ನನಗೆ ರಿಗಾರ್ಡ್ಸ್ ಇಲ್ಲ, ನನಗೆ ಥ್ಯಾಂಕ್ಫುಲ್ನೆಸ್ ಇಲ್ಲ, ನಾನು ಗ್ರೇಟ್ಫುಲ್ ಆಗಿಲ್ಲ, ನಾನು ಗ್ರಾಟಿಟ್ಯೂಡ್ ಇಟ್ಕೊಂಡಿಲ್ಲ ಅಂದ್ರೆ ನಾನು ಖಂಡಿತ ಜೀವನದಲ್ಲಿ ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ರಿಲಿಜಿಯಸ್ ಆಗಿ ನೋಡೋದಾದ್ರೆ ಸೈಂಟಿಫಿಕಲಿ ಅಂಡ್ ರಿಲಿಜಿಯಸ್ ಎರಡು ಇಂಟರ್ ಕನೆಕ್ಟೆಡ್ ನಮಗೆ ಗೊತ್ತಿದೆ. ಸೊ ಎಲ್ಲಾ ಧರ್ಮಗಳಲ್ಲೂ ಅಂದ್ರೆ ಎಲ್ಲಾ ರಿಲಿಜನ್ ಅಲ್ಲೂ ಗ್ರಾಟಿಟ್ಯೂಡ್ಗೆ ತುಂಬಾ ದೊಡ್ಡ ಸ್ಥಾನವನ್ನ ಕೊಟ್ಟಿದ್ದಾರೆ. ಸೈಂಟಿಫಿಕಲಿ ಹೇಳೋದಾದ್ರೆ ಒಂದು ಬಂಜರು ಭೂಮಿನಲ್ಲಿ ನೀವು ಹೂವಿನ ಗಿಡವನ್ನ ಬೆಳೆಸಿ ಹೂವನ್ನ ತಗೊಳ್ಳೋದಕ್ಕಾಗಲ್ಲ. ಏಕೆಂದ್ರೆ ಅದಕ್ಕೆ ಒಂದು ಫರ್ಟೈಲ್ ಸಾಯಿಲ್ ಬೇಕು, ನರಿಶಿಂಗ್ ಸಾಯಿಲ್ ಬೇಕು. Hi, this is Doctor Manjula Kiran. I motivational speaker, law of attraction manifestation trainer and also life coach. Gratitude ಅಥವಾ ಗ್ರೇಟ್ಫುಲ್ನೆಸ್ ಅನ್ನೋದು ತುಂಬಾ ದೊಡ್ಡ ಪದ ನಮ್ಮ ಲಾ ಆಫ್ ಅಟ್ರಾಕ್ಷನ್ ಮತ್ತೆ ಮ್ಯಾನಿಫೆಸ್ಟೇಷನ್ ಅಲ್ಲಿ. ನೀವೇನೇ ಅಟ್ರಾಕ್ಟ್ ಮಾಡಬೇಕು, ನೀವೇನೇ ಮ್ಯಾನಿಫೆಸ್ಟೇಷನ್ ಮಾಡಬೇಕು, ಯೂನಿವರ್ಸ್ ಇಂದ ನೀವೇನನ್ನೇ ಪಡ್ಕೋಬೇಕು ಅಂದ್ರೆ ನಿಮಗೆ ಇರೋದಕ್ಕೆ ಫಸ್ಟ್ ಗ್ರೇಟ್ಫುಲ್ ಆಗಿರ್ಬೇಕು ನೀವು, ಅದಕ್ಕೆ ನೀವು ಥ್ಯಾಂಕ್ಫುಲ್ ಆಗಿರ್ಬೇಕು. If your mental state is negative, like ನೀವಲ್ಲಿ ನಿಮ್ಮಲ್ಲಿ ಬರೀ ನೆಗೆಟಿವಿಟಿನೇ ಸೇರ್ಕೊಂಡಿದೆ, ಜೆಲ್ಲಸ್ಸು, ಆಂಗರು, ಫಿಯರು, ಸೊ ನಿಮ್ಮ ಲೈಫಲ್ಲಿ ಬರೀ ನೆಗೆಟಿವಿಟಿನೇ ತುಂಬಿಕೊಂಡಿದ್ರೆ ನೀವೊಂದು big life, colourful life, happy life, ಇದಕ್ಕೆಲ್ಲ ಜಾಗ ಎಲ್ಲಿಂದ ಬರುತ್ತೆ? ದುಃಖದಿಂದ ಕೂಡಿದ ಮನಸ್ಸಿಂದ ಹ್ಯಾಪಿನೆಸ್ ನ ನೀವು ಹೇಗ್ ಬಯಸ್ತೀರಾ? ಗ್ರಾಟಿಟ್ಯೂಡ್ ಇರೋದು ತುಂಬಾ ತುಂಬಾ ದೊಡ್ಡ ವಿಚಾರ ಅದು. ಯಾಕಂದ್ರೆ ನಮಗೆ ಗೊತ್ತಿಲ್ಲ ನಮ್ಮ ಹತ್ರ ಏನಿದೆ ಅಂತ, ನಾವು ಅದನ್ನ ಲೆಕ್ಕನೇ ಹಾಕಕ್ ಹೋಗಲ್ಲ. ಹಾಗಾಗಿ ಇವತ್ತು ನಾವು ಗ್ರಾಟಿಟ್ಯೂಡ್ ನ ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು, ಹೇಗೆ ನಾವು ಗ್ರಾಟಿಟ್ಯೂಡ್ ನ ಫೀಲ್ ಮಾಡೋದು ಅನ್ನೋದನ್ನ ಇವತ್ತು ನಾನು ನಿಮಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಪ್ಲೀಸ್ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಸ್ಯಾಡ್ ಮೈಂಡ್ ಇಂದ ನಾವೇನು ಮಾಡಕ್ಕಾಗಲ್ಲ ಅಂದ್ರೆ ಹಾಗಾದ್ರೆ ಅದ್ರ ಅಪೋಸಿಟ್ ಏನು? ನಾವು ಹ್ಯಾಪಿ ಮೈಂಡ್ ಇಟ್ಕೋಬೇಕು. ನಾವು ಹ್ಯಾಪಿ ಆಗಿದ್ರೆ ಮಾತ್ರ ನಮ್ಮ ಲೈಫಲ್ಲಿ ನಾವ್ ಏನಾದ್ರೂ ಕ್ರಿಯೇಟಿವ್ ಆಗಕ್ಕಾಗೋದು. ನಾವು ಹ್ಯಾಪಿ ಆಗಿದ್ರೆ ನಮ್ಮ ಒಂದು ದಿನನಿತ್ಯದ ಲೈಫಲ್ಲಿ, ನಮ್ಮ ಜಾಬ್ ಅಲ್ಲಿ ನಾವ್ ಹೇಗೆ ಇಂಪ್ರೂವ್ ಮಾಡ್ಕೋಬೇಕು, ನಾವ್ ಇನ್ನು ಸ್ಯಾಲರಿನ ಹೇಗೆ ಜಾಸ್ತಿ ಮಾಡ್ಕೋಬೇಕು, ಪ್ರಮೋಷನ್ ಏನ್ ತಗೋಬೇಕು, ನನ್ನ ಸ್ಟಡೀಸ್ ಅಲ್ಲಿ ಇದ್ರೆ ನಾನು ಎಷ್ಟು ಚೆನ್ನಾಗಿ ನಾನು ಓದ್ಬೋದು, ಇನ್ನ ನೆಕ್ಸ್ಟ್ ಇಯರ್ ನಾನು ಎಷ್ಟು ಚೆನ್ನಾಗಿ ಮಾರ್ಕ್ಸ್ ತಗೋಬಹುದು, ಬಿಸ್ನೆಸ್ ಮಾಡ್ತಾ ಇದ್ರೆ ಇನ್ನ ಬಿಸ್ನೆಸ್ ನೆಕ್ಸ್ಟ್ ಲೆವೆಲ್ ಹೆಂಗ್ ತಗೊಂಡು ಹೋಗೋದು, ಹಾಗೆ ನಾವು ಗೃಹಿಣಿ ಆಗಿದ್ರೆ ನನ್ನ ಮನೇನ ಇನ್ನ ಸಂತೋಷವಾಗಿ ಹೇಗೆ ನಾನು ನೋಡ್ಕೋಬಹುದು. ಹೀಗೇನೆ ನಾವು ಹ್ಯಾಪಿ ಆಗಿದ್ರೆ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ನಾವು ಕ್ರಿಯೇಟಿವ್ ಆಗಿದ್ರೆ ನಮ್ಮ ಪ್ರಮೋಷನ್ಸು, ನಮ್ಮ ಪ್ರಾಜೆಕ್ಟ್ಸು, ನಮ್ಮ ಸ್ಟಡೀಸು, ನಮ್ಮ ದಿನನಿತ್ಯದ ಲೈಫು ತುಂಬಾ ಹ್ಯಾಪಿಯಾಗಿ. ಸೊ ಇಲ್ಲಿ ಗ್ರಾಟಿಟ್ಯೂಡ್ ಹೇಗೆ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂದ್ರೆ, ಗ್ರಾಟಿಟ್ಯೂಡ್ ಅನ್ನೋದು ಒಂದು ಪಾಸಿಟಿವ್ ಸ್ಟೇಟ್. ಸೊ ಆ ಪಾಸಿಟಿವ್ ಸ್ಟೇಟ್ ಅಲ್ಲಿ ನೀವಿದ್ದಾಗ ನಿಮ್ಮ ಒಂದು ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ, ನಿಮ್ಮ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ, ಹಾಗೆ ನಿಮಗೆ ಹೊಸ ಹೊಸ ಐಡಿಯಾಗಳು ಬರಕ್ ಶುರು ಆಗುತ್ತೆ, ಹಾಗೇನೆ ನಿಮ್ಮ ಮನಸ್ಸಿನ ಮನಸ್ಸು ಹುರುಪಿನಿಂದ ಆರೋಗ್ಯ ಜಾಸ್ತಿ ಆಗುತ್ತೆ. ಪಾಸಿಟಿವಿಟಿನ ಬೆಳೆಸ್ಕೋಬೇಕು ಅಂದ್ರೆ ನಾವು ಗ್ರಾಟಿಟ್ಯೂಡ್ ನ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು, gratitudepractice ನ ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ನಮ್ದು ಹ್ಯೂಮನ್ ಮೈಂಡ್ ಅಲ್ವಾ, ನೆಗೆಟಿವಿಟಿ ಬೇಗ ಅಟ್ರಾಕ್ಟ್ ಆಗುತ್ತೆ ನಮ್ಗೆ. ಫಾರ್ ಎಕ್ಸಾಂಪಲ್, ಈಗ ನೀವು ಯಾವ್ದೋ ಮ್ಯಾರೇಜ್ ಹೋಗಿರ್ತೀರಾ, ಒಂದ್ ಹತ್ತು ಡಿಶ್ ನೀವು ತಿಂದಿರ್ತೀರಾ, ಟೇಸ್ಟ್ ಮಾಡಿರ್ತೀರಾ, ಎಲ್ಲ ಚೆನ್ನಾಗಿರುತ್ತೆ. ಅದ್ರಲ್ಲಿ ಒಂದು ಗುಲಾಬ್ ಜಾಮೂನ್ ಒಂದು ಚೆನ್ನಾಗಿರಲ್ಲ. ನೀವೇನ್ ಮಾಡ್ತೀರಾ, ಇಡೀ ನೆಂಟ್ರಿಷ್ಟ್ರ ಮುಂದೆಲ್ಲ ಅಯ್ಯೋ ಗುಲಾಬ್ ಜಾಮೂನ್ ತಿಂದ್ಯಾ ನೀನು, ಎಷ್ಟು ಕೆಟ್ಟದಾಗಿತ್ತಲ್ವಾ, ಒಂಬತ್ತು ತಿಂದಿರ್ತೀರಲ್ಲ ಚೆನ್ನಾಗಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಲ್ಲ. ನೆಗೆಟಿವಿಟಿ ಬೇಗ ಅಟ್ರಾಕ್ಟ್ ಆಗುತ್ತೆ ಎಲ್ರಿಗೂ. ಒಳ್ಳೇದನ್ನ ಜನ ಬೇಗ ಅಬ್ಸರ್ವ್ ಮಾಡಲ್ಲ, ಅಪ್ರಿಶಿಯೇಟ್ ಮಾಡಲ್ಲ. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೊಳ್ಳಿ, ನಾನೇನ್ ಮಾಡ್ತಾ ಇದ್ದೀನಿ, ಎಜುಕೇಶನ್ ಕೊಡ್ತಾ ಇದ್ದೀನಿ, ಪಾಸಿಟಿವ್ ಮೈಂಡ್ ಸೆಟ್ ನ ಹೇಳ್ಕೊಡ್ತಾ ಇದ್ದೀನಿ, ಲಾ ಆಫ್ ಅಟ್ರಾಕ್ಷನ್ ಮ್ಯಾನಿಫೆಸ್ಟೇಷನ್ ಹೇಳ್ಕೊಡ್ತಾ ಇದ್ದೀನಿ, ಲೈಫ್ ಕೋಚಿಂಗ್ ಕೊಡ್ತಾ ಇದ್ದೀನಿ. ಇದು ಬೇಗ ಫೇಮಸ್ ಆಗಲ್ಲ. ಯಾರಾದ್ರೂ ಒಬ್ರು ಕೆಟ್ಟದಾಗಿ ರೀಲ್ಸ್ ಮಾಡ್ಬಿಟ್ರೆ ಅದು ಮಿಲಿಯನ್ಸ್ ಆಗಿ ವ್ಯೂಸ್ ಹೋಗುತ್ತೆ, ಎಲ್ಲದಕ್ಕೂ ಲೈಕ್ ಒತ್ಕೊಂಡು ಹೋಗ್ತೀರಾ. ಸೊ ಗ್ರಾಟಿಟ್ಯೂಡ್ ನ ನೀವು ಪ್ರಾಕ್ಟೀಸ್ ಮಾಡ್ಕೋಬೇಕಂದ್ರೆ ಮೊದಲನೇದಾಗಿ ನೀವು ಏನ್ ಕೆಲಸ ಮಾಡ್ಬೇಕು ಅಂದ್ರೆ, ಮೊದಲು ನೀವು ಒಂದ್ ಕಡೆ ಕುತ್ಕೊಂಡು ಯೋಚನೆ ಮಾಡಿ, ನಿಮ್ಮ ಚಿಕ್ಕ ವಯಸ್ಸಿಂದ, ನಿಮ್ಮ ಬಾಲ್ಯದಿಂದ ನಿಮ್ಮ ಲೈಫಲ್ಲಿ ಏನೆಲ್ಲ ನಿಮಗೆ ಸಿಗ್ತಾ ಹೋಗಿದೆ, ಏನೆಲ್ಲ ಭಗವಂತ ಕೊಟ್ಟಿದ್ದಾನೆ, ಏನೆಲ್ಲ ತಂದೆ ತಾಯಿ ನಿಮಗೆ ಕೊಟ್ಟಿದ್ದಾರೆ, ನೀವು ಪಡೆದುಕೊಂಡಿದ್ದೇ ಹೆಚ್ಚು, ಕಳ್ಕೊಂಡಿರೋದು ಕಡಿಮೆ ಅಂತ. ನಿಮ್ಗೆ ಅನ್ನಿಸ್ಬೋದು ನನ್ನ ಲೈಫಲ್ಲಿ ಬರೀ ಸಫರಿಂಗ್ಸ್ ಆಗ್ತಾ ಇದೆ, ನನ್ಗೇನು ಒಳ್ಳೇದಾಗ್ತಾ ಇಲ್ಲ ಅಂತ. ಖಂಡಿತ ತಪ್ಪು. ಯಾಕೆಂದ್ರೆ ಹತ್ತು ಬ್ಲೆಸ್ಸಿಂಗ್ಸ್ ಇರುತ್ತೆ, ಎರಡು ಮಾತ್ರ ಸಫರಿಂಗ್ಸ್ ಇರುತ್ತೆ. ಕುತ್ಕೊಂಡು ಬ್ಯಾಲೆನ್ಸ್ ಶೀಟ್ ಮಾಡಿ, ನಿಮ್ಗೆ ದೇವ್ರು ಏನೆಲ್ಲ ಕೊಟ್ಟಿದ್ದಾನೆ, ನಿಮ್ಮ ಮನೆಯವ್ರು ನಿಮ್ಗೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ. ಅದನ್ನ ನೀವು ನಾವೇನ್ ಮಾಡ್ತೀವಿ ಗೊತ್ತಾ, ಆ ಬ್ಯಾಲೆನ್ಸ್ ಶೀಟ್ ಇದೆಯಲ್ಲ ಅದನ್ನ ನೋಡೋದೇ ಇಲ್ಲ ನಾವು. ಬರೀ ಸಫರಿಂಗ್ಸ್, ನೆಗೆಟಿವ್ ಮಾತ್ರ ಯೋಚನೆ ಮಾಡ್ಕೊಂಡು ಏನಿಲ್ಲ ಅದ್ರ ಬಗ್ಗೆ ತುಂಬಾ ಗಮನ ಕೊಡ್ತೀವಿ. ನಿಮಗೊಂದು ಸೂರಿದೆ ಅಂದ್ರೆ ಎಷ್ಟು ಸಾವಿರಾರು ಕೋಟ್ಯಾಂತರ ಜನ ರಸ್ತೆ ಮಧ್ಯದಲ್ಲಿ ಮಲಗ್ತಾ ಇದ್ದಾರೆ. ನಿಮಗೆ ತಂದೆ ತಾಯಿ ಇದ್ರೆ ಯೋಚನೆ ಮಾಡಿ, ಎಷ್ಟು ಕೋಟ್ಯಾಂತರ ಮಕ್ಕಳು ಅನಾಥರಾಗಿದ್ದಾರೆ ಇವತ್ತು. ತಂದೆ ತಾಯಿಗೋಸ್ಕರ ಹಪಹಪಿಯಿಂದ ಪರಿತಪಿಸ್ತಾ ಇದ್ದಾರೆ, ನನಗೂ ಅಪ್ಪ ಇರ್ಬೇಕಿತ್ತು, ನನಗೂ ಅಮ್ಮ ಇರ್ಬೇಕಿತ್ತು ಅಂತ. ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ ನಮ್ಗೆ. ಯೋಚನೆ ಮಾಡಿ ನೀವು. ಹಾಗೇನೆ ನಿಮಗೆ ಎಜುಕೇಶನ್ ಇದೆ, ಟೆಂತ್ ಪಾಸ್ ಮಾಡಿದೀರಾ, ಟ್ವೆಲ್ತ್ ಪಾಸ್ ಮಾಡಿದೀರಾ, ಡಿಗ್ರಿ ಮಾಡಿದೀರಾ ಅಂದ್ರೆ ಯೋಚನೆ ಮಾಡಿ, ಎಷ್ಟು ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕೆ ಹಾ ತೋರಿಸ್ತಾ ಇದ್ದಾರೆ, ಬಟ್ ಅವ್ರಿಗೆ ಹೋಗೋದಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತ. ಹಾಗೆ ಅಪ್ಪ ಅಮ್ಮನ್ನ ದಾರಿಲಿ ಬಿಟ್ಟಿರೋರು ಇದ್ದಾರೆ, ತಗೊಂಡೋಗಿ ನೋಡ್ಕೊಳಕ್ ಆಗದೆ ದಾರಿಲಿ ಬಿಟ್ಟಿರೋರು ಇದ್ದಾರೆ. ಹಾಗೇನೆ ಇದನ್ನೆಲ್ಲ ಯೋಚನೆ ಮಾಡ್ತಾ ಇದ್ರೆ, ನೀವು ಆತರ ಮಾಡಿಲ್ಲ ಅಲ್ವಾ, ಅಪ್ಪ ಅಮ್ಮನ ಜೊತೆಲಿ ಇಟ್ಕೊಂಡು ಸಾಕ್ತಾ ಇದೀರಲ್ವಾ, ಅಣ್ಣ ತಮ್ಮ ಪ್ರೀತಿಯಿಂದ ಇದ್ದೀರಲ್ವಾ, ನೀವು ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದ್ದೀರಲ್ವಾ, ನೋಡ್ಕೊಂಡ್ ಬನ್ನಿ ಎಷ್ಟು ಜನ ಉಪವಾಸ ಮಲಗ್ತಿದ್ದಾರೆ, ನೀರ್ ಕುಡಿದು ಮಲಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಮನೇಲಿ ಎಷ್ಟೋ ಮಕ್ಕಳು ನನ್ಗೆ ಅದು ಬೇಡ ಇದು ಬೇಡ ಅಂತ ರಗಳೆ ಮಾಡ್ತಿರ್ತವೆ. ಜಪಾನಲ್ಲಿ ಎಲ್ಲಾ ಸ್ಕೂಲ್ಗಳಲ್ಲೂ ಮಕ್ಕಳಿಗೆ ಒಂದು ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರಲ್ವಾ, ಎಷ್ಟು ಕಷ್ಟಪಟ್ಟು ದುಡಿತಾರಲ್ವಾ, ಅದನ್ನ ಶಾಲೆಯಲ್ಲಿ ಆ ವಿಡಿಯೋನ ಹಾಕ್ತಾರೆ, ಅವ್ರ ಮಕ್ಕಳು ನೋಡ್ಲಿ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಾನೇ ಗೊತ್ತಾಗ್ಬೇಕು ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟು ದುಡಿದು ನಮ್ಮನ್ನ ನೋಡ್ಕೊಳ್ತಾ ಇದ್ದಾರೆ, ನಮ್ಗೆ ಓದಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ ಒಂದು ಸಂಸ್ಕಾರನ ನೀವು ಮಕ್ಕಳಿಗೆ ಕೊಡ್ತಾ ಬಂದ್ರೆ ಮುಂದೆ ಮಕ್ಕಳು ಸ್ಕ್ಯಾಸಿಟಿ ಮೈಂಡ್ ಅಲ್ಲಿ ಇರಲ್ಲ, ಪಾಸಿಟಿವ್ ಆಗಿರ್ತಾರೆ, ನಿಮಗೇನೆ ಗ್ರೇಟ್ಫುಲ್ ಆಗಿರ್ತಾರೆ. ಆದ್ರೆ ನೀವೇನ್ ಮಾಡ್ತೀರಾ? ನಾವು ಪಟ್ಟಿದ ಕಷ್ಟ ನಮ್ಮ ಮಕ್ಕಳು ಬರ್ ಪಡಬಾರ್ದು ಅಂತ ಹೇಳ್ಬಿಟ್ಟು ಚಿಕ್ಕ ವಯಸ್ಸಿಂದನೇ ಲ್ಯಾವಿಶ್ ಆಗಿ ಖರ್ಚು ಮಾಡೋದು, ಅವರಿಗೆ ಕಷ್ಟನೇ ಕೊಡಲ್ಲ, ಅವ್ರಿಗೇನು ತೋರ್ಸ್ಕೊಳ್ಳೋದೇ ಇಲ್ಲ, ಆರೋಗ್ಯ ಇಲ್ಲ ಅಂದ್ರೂ ಅವ್ರಿಗೆ ಹೇಳಲ್ಲ, ದುಡ್ಡಿಲ್ಲ ಅಂದ್ರೂ ಅವ್ರಿಗೆ ಹೇಳಲ್ಲ. ಯಾಕೆಂದ್ರೆ ನಾವು ಪಟ್ಟಿದ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು. ಮುಂದೆ ಏನಾಗ್ತಾವೋ ಕೆಟ್ಟು ಕುಲಿಗೆಟ್ಟು ನಿಮ್ಮನ್ನೇ ಆಚೆಗೆ ಹಾಕ್ತಾರೆ. ಹಾಗಾಗಿ ಈ ಸಂಸ್ಕಾರನ ನೀವು ಮಕ್ಕಳಿಗೆ ಕೊಡ್ಬೇಕು, ಅವರು ನಿಮ್ಗೆ ಗ್ರೇಟ್ಫುಲ್ ಆಗಿರ್ಬೇಕು, ಗ್ರಾಟಿಟ್ಯೂಡ್ ಇಟ್ಕೋಬೇಕು. ಅಂದ್ರೆ ಚಿಕ್ಕ ವಯಸ್ಸಿಂದನೇ ನಿಮ್ಮ ಕಷ್ಟಗಳನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ನಾನು ಈ ತರ ಕಷ್ಟಪಟ್ಟು ದುಡಿತಿದ್ದೀನಿ. ಮಕ್ಕಳು ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರೆ ನೀವು ಮಕ್ಕಳಿಗೆ ಗ್ರೇಟ್ಫುಲ್ ಆಗಿರ್ಬೇಕು. ತಂದೆ ತಾಯಿ ನಿಮ್ಮನ್ನ ನೋಡ್ಕೊಳ್ತಾ ಇದ್ರೆ ನೀವು ತಂದೆ ತಾಯಿಗೆ ಗ್ರೇಟ್ಫುಲ್ ಆಗಿರ್ಬೇಕು. ಹಾಗೆ ಹಾಗೆ ಅನ್ನ ಸಿಗ್ತಾ ಇದೆ ಅಲ್ವಾ, ಅದಕ್ಕೆ ನೀವು ಗ್ರೇಟ್ಫುಲ್ ಆಗಿರ್ಬೇಕು. ಹಾಗಂತ ನೀವು ಇರೋದ್ರಲ್ಲೇ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬಿಡಿ, ಮುಂದೆ ನೀವೇನು ಸಂಪಾದನೆ ಮಾಡಕ್ ಹೋಗ್ಬಿಡಿ ಅಂತ ಹೇಳ್ತಾ ಇಲ್ಲ. ನಿಮಗೆ ಗ್ರಾಟಿಟ್ಯೂಡ್ ಇದ್ರೆ ನಿಮ್ಮ ಮೈಂಡ್ ಪಾಸಿಟಿವ್ ಆಗಿರುತ್ತೆ. ನಿಮ್ಮ ಮೈಂಡ್ ಪಾಸಿಟಿವ್ ಇದ್ರೆ ನೀವು ಅನ್ಕೊಳ್ತೀರಾ, ನನಗೆ ಸಾಕಷ್ಟು ಆಗ ಈಗಾಗಲೇ ನನಗೆ ಸಾಕಷ್ಟು ಸಿಕ್ಕಿದೆ, ಇನ್ನು ಮುಂದೆ ನಾನು ಬೇಕಾದಷ್ಟು ಸಂಪಾದನೆ ಮಾಡ್ತೀನಿ ಅನ್ನೋ ಮೈಂಡ್ ಸೆಟ್ ಬೆಳೆಸ್ಕೊಳ್ತೀರಾ. ಸೊ ನಮಗ್ ನಾವೇ ಪಾಸಿಟಿವ್ ಡೋಸ್ ನ ಕೊಡ್ಕೊಂತಾ ಇರ್ಬೇಕು. ಪಾಸಿಟಿವ್ ಡೋಸ್ ಕೊಡ್ಕೊಂತಾ ಇದ್ರೆ ನಮಗೆ ನಮ್ಗೆ ಗೊತ್ತಾಗುತ್ತೆ ನಮಗೆ ಬ್ಲೆಸ್ಸಿಂಗ್ಸೇ ಜಾಸ್ತಿ ಇದೆ. ನಾವು ಬ್ಯಾಲೆನ್ಸ್ ಶೀಟ್ ಮಾಡ್ತೀವಿ ಅವಾಗ ನಮ್ಗೆ ಯಾರು ಪ್ರೀಚ್ ಮಾಡ್ಬೇಕಾಗಿಲ್ಲ, ಯಾರೋ ಸನ್ಯಾಸಿಗಳು ಬಂದು ನಿಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ, ಗಂಟೆಗಟ್ಟಲೆ ಪ್ರವಚನ ಕೊಡ್ಬೇಕಾಗಿಲ್ಲ. ನೀವೇ ಕುತ್ಕೊಂಡು ಯೋಚನೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮಲ್ಲಿರೋ ಬ್ಲೆಸ್ಸಿಂಗ್ಸು, ನಿಮ್ಮಲ್ಲಿರೋ ಸಫರಿಂಗ್ಸ್ ಎಷ್ಟಿದೆ ಅಂತ. ಕೆಲವರ ದೃಷ್ಟಿಕೋನನೇ ಯಾವಾಗ್ಲೂ ನೆಗೆಟಿವ್. ಅಯ್ಯೋ ನನ್ನ ಲೈಫಲ್ಲಿ ಏನೂ ಆಗ್ತಾ ಇಲ್ಲ ಮೇಡಮ್. ಏನ್ ಆಗ್ತಾ ಇಲ್ಲ ಅಂದ್ರೆ ಏನರ್ಥ? ನೀವು ಜೀವಂತವಾಗಿರೋದೇ ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ಅಲ್ವಾ? ಮೊನ್ನೆ ಮೊನ್ನೆ ಏನು ನಾವು ಕೋವಿಡ್ ಟೈಮಲ್ಲಿ ನಮ್ಮ ಕಣ್ಣು ಮುಂದೆನೆ ಎಂತೆಂಥವರೆಲ್ಲ ಹೋಗ್ಬಿಟ್ರು ಅಂತ ನೋಡಿದ್ವಿ. ಇವತ್ತು ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದೇವ್ರಿಗೆ ನೀವು thanks ಹೇಳ್ಬೇಕು, ಮಂಜುಳಾ ಮೇಡಮ್ಗೆ ನೀವು ಗ್ರಾಟಿಟ್ಯೂಡ್ ಇಟ್ಕೋಬೇಕು. ಯಾಕೆಂದ್ರೆ ಇಷ್ಟು ಒಳ್ಳೆ ವಿಡಿಯೋ ನಾನು ಮಾಡ್ತಾ ಇದ್ದೀನಲ್ವಾ, ನಾನು ನನ್ ಬಗ್ಗೆ ಒಂಚೂರು ಗ್ರಾಟಿಟ್ಯೂಡ್ ಇಟ್ಕೊಂಡು ಒಂದು ಲೈಕ್ ಬಟನ್ ಒತ್ಬಿಡಿ ನೋಡೋಣ. ದಿನ ಬೆಳಗ್ಗೆ ನೀವು ಎದ್ದೇಳ್ತಿರಲ್ಲ, ಅವಾಗ ಎಷ್ಟೋ ಜನ ಕಣ್ಣು ಮುಚ್ಚಿರ್ತಾರೆ. ನಾವು ಎದ್ದಿರ್ತೀವಲ್ಲ ಉಸಿರಾಡ್ಕೊಂಡು, ಅದೇ ನಮಗೆ ಬ್ಲೆಸ್ಸಿಂಗ್ಸು. ನೀವು ಯೋಚನೆ ಮಾಡಿ, ನಿಮ್ಮ ಕಣ್ಣು ವರ್ಕ್ ಆಗ್ತಿದೆ, ಕಿವಿ ವರ್ಕ್ ಆಗ್ತಿದೆ, ಬಾಯಿ ವರ್ಕ್ ಆಗ್ತಿದೆ, ನಡೆದಾಡ್ತಾ ಇದ್ದೀರಾ, ಕೈ ವರ್ಕ್ ಆಗ್ತಿದೆ, ನಿಮ್ಮ ಹೃದಯ ವರ್ಕ್ ಆಗ್ತಿದೆ, ನಿಮ್ಮ ಬ್ರೈನ್ ವರ್ಕ್ ಆಗ್ತಿದೆ. ನೋಡ್ಕೊಂಡ್ ಬನ್ನಿ, ಎಷ್ಟೋ ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ಗೋಸ್ಕರ ವರ್ಷಾನ್ಗಟ್ಲೆ ಕಾದಿದ್ದಾರೆ ಸಿಗ್ದಲೇನೆ. ಹಾಗೇನೆ ಎಷ್ಟೋ ಜನ ಕೈ ಕಾಲನ್ನ ಆರ್ಟಿಫಿಷಿಯಲ್ ಆಗಿ ಹಾಕಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಇದೆಲ್ಲ ನಿಮ್ ನಿಮ್ಮ ಹತ್ರ ಎಲ್ಲ ಕರೆಕ್ಟ್ ಆಗಿದೆ ಅಲ್ವಾ? ಇದೆಲ್ಲ ಬ್ಲೆಸ್ಸಿಂಗ್ಸ್ ಅಲ್ವಾ? ಇದನ್ನ ನೀವು ಸಫರಿಂಗ್ಸ್ ಅಂತ ಹೆಂಗ್ ಅನ್ಕೊಳ್ತೀರಾ? ನಿಮ್ಮ ಹತ್ರ ಇರೋ ಒಂದೊಂದು ಅಂಗನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ, ಅದನ್ನ ಮಾರಕ್ಕಾಗಲ್ಲ. ಆದ್ರೆ ಅದನ್ನ ನೀವು ಕಾಪಾಡ್ಕೋಬೇಕು. ಅದೇ ದೇವರು ಕೊಟ್ಟಿರೋ ಒಂದು ದೊಡ್ಡ ಬ್ಲೆಸ್ಸಿಂಗ್ಸ್ ನಿಮ್ಗೆ. ನಿಮಗೆ ಗ್ರಾಟಿಟ್ಯೂಡೇ ಇಲ್ಲ, ನಿಮ್ಮ ಬಾಡಿನ ನೀವು ನೋಡ್ಕೊಳ್ಳೋದೇ ಇಲ್ಲ. ಹೌದು, ನನ್ನ ಕಾಲು ಕೈ ಕರೆಕ್ಟ್ ಆಗಿದೆ, ನನ್ನ ಕರ್ ಕಣ್ ಕರೆಕ್ಟ್ ಆಗಿದೆ, ನನ್ನ ಬಾಯಿ ಕರೆಕ್ಟ್, ನಾನು ಚೆನ್ನಾಗಿ ತಿಂತಿದ್ದೀನಿ, ಡೈಜೆಷನ್ ಆಗ್ತಿದೆ ನನ್ಗೆ, ಇದೆಲ್ಲ ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಇದನ್ನೆಲ್ಲ ನೀವು ಅಬ್ಸರ್ವೇ ಮಾಡ್ತಾ ಇಲ್ಲ. ಹಾಗಾಗಿ ಅಬ್ಸರ್ವ್ ಮಾಡಿ, ಭಗವಂತ ನಿಮಗೆ ಕೊಟ್ಟಿದನಲ್ಲ ದೊಡ್ಡ ಆಸ್ತಿ, ಈ ಒಂದು ಆರೋಗ್ಯಕರವಾದ ಒಂದು ಬಾಡಿನ, ಇದನ್ನ ನೀವು ಗ್ರೇಟ್ಫುಲ್ ಆಗಿರ್ಬೇಕು, ಇದಕ್ಕೆ ಗ್ರಾಟಿಟ್ಯೂಡ್ ಆಗಿರ್ಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಒಂಚೂರು ತೀರ್ಥನ ಎಷ್ಟು ಭಕ್ತಿಯಿಂದ ಕುಡಿತೀವಿ, ಒಂಚೂರು ಪ್ರಸಾದನ ಯಾರೋ ಕೊಟ್ರು ಅಂತ ಎಷ್ಟು ಭಕ್ತಿಯಿಂದ ತಿಂತೀವಿ.
ಭಗವಂತ ಪ್ರಸಾದವಾಗಿ ಇಷ್ಟು ದೊಡ್ಡ ಬಾಡಿನ ಕೊಟ್ಟಿದ್ದಾನೆ, ಅದು ಆರೋಗ್ಯವಾಗಿರೋ ಬಾಡಿ ಕೊಟ್ಟಿದ್ದಾನೆ, ಕದರೇ ಮಾಡ್ತಾ ಇಲ್ಲ, ಅದಕ್ಕೆ ವ್ಯಾಲ್ಯೂನೇ ಕೊಡ್ತಾ ಇಲ್ಲ, ಗ್ರಾಟಿಟ್ಯೂಡ್ ಅಂತೂ ಇಲ್ವೇ ಇಲ್ಲ. ಹಾಗಾಗಿ ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ದೇಹದ ಬಗ್ಗೆ, ನಿಮ್ಮ ಉಸಿರಿನ ಬಗ್ಗೆ, ನೀವು ಉಸಿರಾಡ್ತಿರಲ್ಲ ಒಂದೊಂದು ಉಸಿರು, ಅದಕ್ಕೆ ನೀವು ಗ್ರಾಟಿಟ್ಯೂಡ್ ಇಡ್ಕೋಬೇಕು. ಒಂದೊಂದು ದೃಷ್ಟಿನೂ ನೋಡ್ತಿರಲ್ಲ, ಅದಕ್ಕೆ ಗ್ರಾಟಿಟ್ಯೂಡ್ ಇಡ್ಕೋಬೇಕು. ಕಿವಿಲ ಒಂದೊಂದು ಪದ ಕೇಳ್ತಿರಲ್ಲ, ಅದಕ್ಕೆ ಗ್ರಾಟಿಟ್ಯೂಡ್ ಇಡ್ಕೋಬೇಕು. ಒಂದು ತುತ್ತು ಅನ್ನ ತಿಂತಿರಲ್ಲ, ಅದಕ್ಕೆ ನೀವು ಗ್ರಾಟಿಟ್ಯೂಡ್ ಇಡ್ಕೋಬೇಕು. ನಿಮ್ ಮನೆಗೆ ನೀರ್ ಬಿಡ್ತಾನಲ್ಲ, ಅವ್ನ ನಂಬರ್ ಇಟ್ಕೊಳ್ಳಿ, ಎಲೆಕ್ಟ್ರಿಷಿಯನ್ ನಂಬರ್ ಇಟ್ಕೊಳ್ಳಿ, ಅವ್ರ ಜೊತೆ ಗ್ರಾಟ್ಫುಲ್ ಆಗಿರಿ ನೀವು, ಅವ್ರ ಜೊತೆ ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ ಅವ್ರನ್ನ. ಯಾಕೆಂದ್ರೆ ಕಷ್ಟ ಅಂತ ಅವ್ರು ಆಗ್ತಾರೆ ನಿಮಗೆ. ನಿಮ್ಮ ರೀಚಲ್ಲಿ ಯಾರಿರ್ತಾರೆ ಅವ್ರ ಬಗ್ಗೆ, ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಯಾರಿದ್ದಾರೆ, ನಿಮ್ಮ ನಿಮ್ಮ ನೈಬರ್ಸ್ ಬಗ್ಗೆ ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ. ಅವ್ರ ಜೊತೆ ಒಳ್ಳೆ ಒಳ್ಳೆತನದಿಂದ ಬಿಹೇವ್ ಮಾಡಿ. ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಮನೇಲಿ ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರ ಜೊತೆ ನೀವು ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ. ಯಾಕೆಂದ್ರೆ ನಿಮ್ ಕೆಲ್ಸಗಳನ್ನೆಲ್ಲ ಅವ್ರು ಮಾಡ್ಕೊಡ್ತಾ ಇದಾರೆ. ನಾನು ವರ್ಕ್ಶಾಪ್ ಅಲ್ಲಿ ಮಕ್ಳಿಗೆ ಹೇಳ್ತಾ ಇರ್ತೀನಿ, ಅಪ್ಪ ಅಮ್ಮ ಮಾಡ್ಕೊಟ್ಟಿದ್ದನ್ನ ಕಣ್ಣಿಗೆ ಒತ್ಕೊಂಡ್ ತಿನ್ನಿ, ದುರಹಂಕಾರ ತೋರಿಸ್ಬೇಡಿ ಅಂತ. ಯಾಕೆಂದ್ರೆ ಒಂದು ತುತ್ತು ಅನ್ನನ ಅಮ್ಮ ತಿನ್ನಿಸ್ಲಿ ಅಂತ ಕೋಟ್ಯಾಂತರ ಮಕ್ಳು ಕಾಯ್ತಾ ಇದೆ. ಆದ್ರೆ ನಿಮಗೆ ನಿಮ್ಮ ಅಮ್ಮ ಕಲಿಸ್ಬಿಟ್ಟು ನಿಮ್ ಹಿಂದೆ ಹಿಂದೆ ಓಡಾಡ್ಕೊಂಡು ತಿನ್ನಿಸ್ತಾಳಲ್ಲ, ಆ ಅಮ್ಮನ ಬಗ್ಗೆ ನಿಮ್ಗೆ ಗ್ರಾಟಿಟ್ಯೂಡ್ ಇರ್ಲಿ. ನಿಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ನೀವು ದೊಡ್ಡವರಾಗೋವರೆಗೂ ನಿಮ್ಗೆ ಅವಳ ಅವಳ ಇಡೀ ಜೀವನವನ್ನೇ ಸವಿಸಿ ನಿಮ್ಗೋಸ್ಕರ ಅವಳು ಬೆಳೆಸಿದ್ಲಲ್ವಾ, ನಿಮ್ಗೋಸ್ಕರ ಅವಳು ಕಷ್ಟಪಟ್ಲಲ್ವಾ, ತನ್ನನ್ನೇ ತಾನು ಸವಿಸ್ಕೊಂಡ್ಲಲ್ವಾ, ಅವಳ ಬಗ್ಗೆ ನಿಮಗೆ ಗ್ರಾಟಿಟ್ಯೂಡ್ ಇರ್ಲಿ. ಅಪ್ಪ ಅಪ್ಪ ಮಾಡೋದು ಯಾರ ಕಣ್ಣಿಗೂ ಕಾಣಿಸಲ್ಲ, ಯಾಕೆಂದ್ರೆ ಅಪ್ಪ ಹೇಳ್ಕೊಳ್ಳಲ್ಲ. ಅಪ್ಪ ಅಮ್ಮನಿಗಿಂತ ಜಾಸ್ತಿ ಸ್ಯಾಕ್ರಿಫೈ ಮಾಡಿರ್ತಾನೆ. ಏಕೆಂದ್ರೆ ಅವನು ದುಡಿಯೋದು ಎಷ್ಟು ಕಷ್ಟ ಹೊರಗಡೆ ಹೋಗಿ ಅಂತ ಅವನಿಗೆ ಮಾತ್ರ ಗೊತ್ತಿರುತ್ತೆ, ಅದನ್ನ ಮನೇಲಿ ತೋರ್ಸಲ್ಲ. ನಿಮ್ಗೆ ಏನ್ ಬೇಕು, ನಿಮ್ಗೆ ಏನ್ ಬೇಡ ಎಲ್ಲದನ್ನು ನೋಡ್ಕೊಂಡಿರ್ತಾನೆ. ಇದಕ್ಕೋಸ್ಕರ ನೀವು ಅಪ್ಪನಿಗೆ ಗ್ರಾಟಿಟ್ಯೂಡ್ ಇಟ್ಕೋಬೇಕು. ಹಾಗೇನೆ ಇಡೀ ಬ್ರಹ್ಮಾಂಡ ಒಂದು ಕ್ಷಣ ಯೋಚನೆ ಮಾಡಿ, ಗಾಳಿ ನಿಂತು ಹೋದ್ರೆ ನಾವೆಲ್ಲ ಏನಾಗ್ತೀವಿ ಅಂತ ಒಂದು ಕ್ಷಣ ಯೋಚನೆ ಮಾಡಿ. ಬಿಸಿಲು ನಿಂತೋದ್ರೆ, ಸೂರ್ಯ ಹೋಗೇ ಬಿಟ್ರೆ ನಾವ್ ಏನಾಗ್ತೀವಿ ಅಂತ, ನೀರ್ ಬತ್ತೋದ್ರೆ ನಾವೇನಾಗ್ತೀವಿ ಅಂತ, ಉಸಿರು ನಿಂತೋದ್ರೆ ನಾವೇನಾಗ್ತೀವಿ ಅಂತ. ಇದೆಲ್ಲ ದೊಡ್ಡ ವಿಚಾರ ಅಲ್ವಾ? ಇದೆಲ್ಲ ದೊಡ್ಡ ದೊಡ್ಡ ಬ್ಲೆಸ್ಸಿಂಗ್ಸ್ ಅಲ್ವಾ? ಇಡೀ ಬ್ರಹ್ಮಾಂಡ ನಮಗೋಸ್ಕರ ಕೆಲಸ ಮಾಡ್ತಾ ಇದೆ. ನಾವು ಒಂದು ಇರುವೆ ಇರುವೆಗಿಂತನೂ ಕಡೆ ನಾವು ಬ್ರಹ್ಮಾಂಡದ ಕಣ್ಣಲ್ಲಿ. ಆದ್ರೂ ಅದು ಒಬ್ಬೊಬ್ಬ ಮನುಷ್ಯನಿಗೋಸ್ಕರ, ಒಂದೊಂದು ಚಿಕ್ಕ ಚಿಕ್ಕ ಜೀವಿಗೋಸ್ಕರ ಅದು ಕೆಲಸ ಮಾಡ್ತಾ ಇದೆ. ಆ ಬ್ರಹ್ಮಾಂಡದ ಬಗ್ಗೆ ನಮ್ಗೆ ಗ್ರಾಟಿಟ್ಯೂಡ್ ಇರಬೇಕು. ಹಾಗಾಗಿ ಎಲ್ಲಾರ ಬಗ್ಗೆನೂ ನಿಮಗೆ ಗ್ರಾಟಿಟ್ಯೂಡ್ ಇರಬೇಕು, ಎಲ್ಲಾದ್ರ ಬಗ್ಗೆನೂ ಗ್ರಾಟಿಟ್ಯೂಡ್ ಇರಬೇಕು. ಹಾಗಾಗಿ ಕುತ್ಕೊಂಡು ಯೋಚನೆ ಮಾಡಿ, ಗ್ರಾಟಿಟ್ಯೂಡ್ ನ ಬೆಳೆಸ್ಕೊಳ್ಳಿ. ಗ್ರಾಟಿಟ್ಯೂಡ್ ನ ಬೆಳೆಸ್ಕೊಂಡ್ರೆ ನಿಮ್ಗೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ. ಪಾಸಿಟಿವಿಟಿ ಜಾಸ್ತಿ ಆದ್ರೆ ಕ್ರಿಯೇಟಿವ್ ಆಗ್ತೀರಾ, ಕ್ರಿಯೇಟಿವಿಟಿ ಜಾಸ್ತಿ ಆದ್ರೆ ಪ್ರೊಡಕ್ಟಿವಿಟಿ ಆಗುತ್ತೆ, ಪ್ರೊಡಕ್ಟಿವಿಟಿ ಆದ್ರೆ ನಿಮ್ಮ ಲೈಫು ನೆಕ್ಸ್ಟ್ ಲೆವೆಲ್ ಹೊರಟೋಗುತ್ತೆ. ಹಾಗಾಗಿ gratitudepractice ತುಂಬಾ ಇಂಪಾರ್ಟೆಂಟು. ಇದನ್ನ ಇನ್ನೂ ಆಳವಾಗಿ ಹೇಗ್ ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್.